ಅಂದ್ರೆ ಆ ಮೀನಲ್ಲಿ ಆ ಮೀನನ್ನು ಯಾವ ರೀತಿ ಸಾಕಾಣಿಕೆ ಮಾಡ್ತಾರೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಇಷ್ಟೇ ದೊಡ್ಡ ಹೊಂಡ ಇದೆ, ಈ ರೂಮಿನಷ್ಟು ದೊಡ್ಡ ಹೊಂಡ ಇದೆ ಅಂತ ಹೇಳಿದ್ರೆ, ಇಲ್ಲಿ ಒಂದು 10,000 ಮರಿಗಳನ್ನ ಹಾಕ್ತಾರೆ. ಚಿಕನ್ ವೇಸ್ಟು, ಆ ವೇಸ್ಟು, ಈ ವೇಸ್ಟು ಎಲ್ಲ ತಂದು ಸುರಿತಾರೆ. ಅವುಗಳನ್ನ ಸಾಕಾಣಿಕೆ ಮಾಡಿ ಮಾರಾಟ ಮಾಡ್ತಾರೆ. ಏನಾಗುತ್ತೆ ಆ ರೀತಿ ಮಾಡಿದಾಗ ಅಂದ್ರೆ, ಹೆವಿ ಮೆಟಲ್ಸ್ ಅಂತ ಹೇಳ್ತೀವಿ, ಪಾದರಸ ಇರ್ಬೋದು, ಕ್ಯಾಡ್ಮಿಯಂ ಇರಬಹುದು, ಈ ರೀತಿಯಂತಹ ಕ್ರೋಮಿಯಂ ಇರಬಹುದು. ಇವುಗಳು ಅವುಗಳ ಮಾಂಸದಲ್ಲಿ ಶೇಖರಣೆಯಾಗಿರ್ತವೆ. ಅವುಗಳನ್ನು ತಿನ್ನುವಂತಹ ಮನುಷ್ಯರಿಗೆ ಅವುಗಳು ಪಾಸ್ ಆಗ್ತವೆ. ಆ ಹೆವಿ ಮೆಟಲ್ಸ್ ಅಂತ ಏನಿದೆ ಅವುಗಳು ಕ್ಯಾನ್ಸರ್ ಕಾರಕ ಆಗಿರೋದ್ರಿಂದಾಗಿ ಅವುಗಳನ್ನ ಟೋಟಲಿ ತಿನ್ನೋದನ್ನ ಗವರ್ನಮೆಂಟ್ ಏನ್ ಮಾಡಿದೆ, ನಿಷೇಧ ಮಾಡಿದೆ. ಆದ್ರೂ ಕದ್ದು ಮುಚ್ಚಿ ಅಲ್ಲಿ ಇಲ್ಲಿ ಸಾಕಾಣಿಕೆ ಮಾಡ್ತಾರೆ. ಅಷ್ಟೇ ಅಲ್ಲ, ನಮ್ಮ ರೈತರ ಹತ್ರನೇ ಮಾಡಿಸ್ತಾರೆ. ನಮ್ಮ ರೈತರ ಹತ್ರ ಬಂದು ನೀವು 3 ತಿಂಗಳಲ್ಲಿ ಒಂದು 5 ಗುಂಟೆ ಜಾಗದಲ್ಲಿ 20 ಲಕ್ಷ ಮಾಡ್ಬೋದು ಅಂತ ಹೇಳ್ಬಿಡ್ತಾರೆ. ಹಂಗಂದ ಕೂಡಲೇ ಯಾವುದೇ ರೈತ ಆಗ್ಲಿ ಆಗ್ಲಲ್ಲ, ಒಂದ್ 2-3 ಲಕ್ಷ ಖರ್ಚಾದ್ರೂ ತೊಂದರೆ ಇಲ್ಲ, ಒಂದ್ 20 ಲಕ್ಷ ಆದ್ರೆ ನಂದೆಲ್ಲ ಸಾಲ ಹರಿಬೋದಲ್ಲ ಅಂತ ಆ ಥರ ವಿಚಾರ ಮಾಡ್ತಾರೆ. ತಪ್ಪವ್ರದಲ್ಲ, ಬಟ್ ಆ ರೀತಿ ಓವರ್ ಪ್ರೊಜೆಕ್ಷನ್ ಮಾಡ್ತಾರಲ್ಲ ಅವರು ಮೀನ್ ಮರಿ ತಂದು ಕೊಡ್ತಾರೆ, ಅದಕ್ಕೆ ಬೇಕಾಗಿರೋ ಫುಡ್ ತಂದು ಕೊಡ್ತಾರೆ. ಇವ್ರ ಹತ್ರ 3-4 ಲಕ್ಷ ರೂಪಾಯಿ ಇಸ್ಕೋತಾರೆ. ಓಕೆ, 2 ಲಕ್ಷ ರೂಪಾಯಿ ಖರ್ಚು ಮಾಡಿ 2 ಲಕ್ಷ ರೂಪಾಯಿದು ಮಾಲಿಗೆ 4 ಲಕ್ಷ ರೂಪಾಯಿ ಇಸ್ಕೊಂಡು ಹೋದ್ರೆ ಫಸ್ಟ್ ಒಂದು 15 ದಿನ ತಿಂಗಳು ಅವರಿಗೆ ಸಂಪರ್ಕದಲ್ಲಿ ಇರ್ತಾರೆ. ಆಮೇಲೆ ಇವ್ರ ಫೋನನ್ನು ಬ್ಲಾಕ್ ಮಾಡಾಕ್ತಾರೆ. ಇವ್ರು ಎಲ್ಲಿ ಹೋಗ್ಬೇಕು? ಇವ್ರಿಗೆ ಗೊತ್ತಿಲ್ಲ ಇದನ್ನು ಸಾಕಾಣಿಕೆ ಮಾಡಬಾರ್ದು ಅಂತ. ಈ ರೀತಿ ಬಹಳಷ್ಟು ಕೇಸ್ಗಳಾಗಿದ್ದಾವೆ. ತಾವೆಲ್ಲರೂ ರೈತರಾಗಿರೋದು, ಎಸ್ಪೆಷಲಿ ನಮ್ಮ ಇವರು ನಮ್ಮ ಏನು ಇನ್ಪುಟ್ ಡೀಲರ್ಸ್ ಇರೋದ್ರಿಂದ ನಿಮ್ಮ ಹತ್ರ ಸಾಕಷ್ಟು ಜನ ರೈತರು ಬರ್ತಾರೆ. ಮಹಾರಾಷ್ಟ್ರದ ಗಡಿಯಲ್ಲಿ ಈ ಕಡೆ ಅದೊಂದು ಒಂದು ದಂಧೆ ನಡೆದಿದೆ. ಏನಂದ್ರೆ, ರೈತರಿಗೆ ಯಾವ್ದ್ಯಾವ್ದೋ ಮರಿಗಳನ್ನು ಕೊಡೋದು, ಸಿಕ್ಕಾಪಟ್ಟೆ ನಿಮ್ಗೆ ರೊಕ್ಕ ಆಗುತ್ತೆ ಅಂತ ಹೇಳೋದು, ಆ ರೀತಿ ಅವ್ರ ಹತ್ರ ದುಡ್ಡನ್ನ ಇದು ಇಸ್ಕೊಳ್ಳುವಂಥ ಕೆಲಸ ಆಗ್ತದೆ. ಸೊ ಹಾಗಾಗಿ ಯಾವುದೇ ರೈತರಾದ್ರೂ ಅಷ್ಟೇ, ಫಸ್ಟ್ ನಿಮ್ಗೆ ಮಾಹಿತಿ ಇಲ್ಲ ಅಂತಂದ್ರೆ ಒಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಾನು ಇರ್ತೇನೆ, ನಮ್ಮನ್ನು ಕೇಳ್ಬೋದು, ಇಲ್ಲ ಮೀನುಗಾರಿಕೆ ಇಲಾಖೆ ಇದೆ, ಅವ್ರನ್ನ ಕೇಳಿ ಮುಂದಿನ ಹೆಜ್ಜೆಯನ್ನು ಇಡಿ. ಜಸ್ಟ್ ಒಂದು 4 ದಿನದ ಹಿಂದೆ ನನಗೆ ಫೋನ್ ಮಾಡಿದ್ರು ಇದೇ ರೀತಿಯಾಗಿ. ಅವ್ರು ಏನ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಓದ್ದವರು, ತಿಳ್ಕೊಂಡವರು, ಬುದ್ಧಿವಂತರನ್ನೇ ಕ್ಯಾಶ್ ಹಾಕ್ತಾರೆ. ಈಗ ರೈತರು ಓಕೆ, ಸ್ವಲ್ಪ ಅನುಕೂಲಸ್ಥರಿದ್ದಾರೆ, ಕೃಷಿ ಹೊಂಡ ಎಲ್ಲ ಇದೆ, ಸ್ವಲ್ಪ ದುಡ್ಡು ಇದೆ ಅಂದ್ರೆ ಅಂಥವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ಓವರ್ ಆಗಿ ಅಮೌಂಟ್ನ ಪ್ರೊಜೆಕ್ಟ್ ಮಾಡ್ತಾರೆ. ಅದ್ರ ಮೂಲಕ ಏನ್ ಮಾಡ್ತಾರೆ, ಮೋಸಗಳನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಆದ್ರಿಂದಾಗಿ ಈ ವಿಷಯದ ಬಗ್ಗೆ ತಾವೆಲ್ಲರೂ ಸ್ವಲ್ಪ ಗಮನ, ನಿಮಗೆ ಸಂಪರ್ಕ ಬರುವಂತಹ ರೈತರು ಯಾರು ಇದ್ದರೆ, ಆ ರೀತಿ ಏನಾದ್ರು ಇದ್ರೆ ಅವ್ರಿಗೆ ಹೇಳಿ, ಫಸ್ಟ್ ಡಿಪಾರ್ಟ್ಮೆಂಟ್ ಅವ್ರನ್ನ ಅಥವಾ KVK ಅವ್ರನ್ನ ಕೇಳಿದ್ರೆ ಮುಂದಕ್ಕೆ ಹೋಗ್ಬೇಡಿ.
ಆದ್ರೆ ಇಲ್ಲಿದೆಯಲ್ಲ, ಇದು ಭಾರತೀಯ ಕ್ಯಾಟ್ ಫಿಶ್, ಇಂಡಿಯನ್ ಕ್ಯಾಟ್ ಫಿಶ್ ಅಂತ ಹೇಳ್ತೀವಿ. ಇದನ್ನು ತಿನ್ಬಹುದು, ಇದನ್ನು ಸಾಕಾಣಿಕೆ ಮಾಡಬಹುದು, ಇದಕ್ಕೆಲ್ಲ ರೀತಿಯಿಂದ ಅವಕಾಶ ಇದೆ, ಬಟ್ ಇದಕ್ಕಿಲ್ಲ. ಓಕೆ. ಇನ್ನೊಂದು, ಈಗ ನಮ್ಮಲ್ಲಿ ಬೇಕಾಗಿರುವಂತಹ ಜಾತಿಯ ಮೀನುಗಳು ಸಿಗೋದಿಲ್ಲ, ಸಿಕ್ಕರೂ ಕೂಡ ಬಹಳ ಸಣ್ಣ ಮೀನು ಮರಿಗಳಿರ್ತವೆ. ಇದು ನಮ್ಮ ರೈತರ ಸಮಸ್ಯೆ. ನಮಗೆ ಅದ್ರ ಜೊತೆಗೆ ಒಂದು ಒಳ್ಳೆಯ ಒಂದು ಏನು ಬಿಸ್ನೆಸ್ ಮಾಡುವಂತಹ ಅವಕಾಶ ಕೂಡ ಇದರಲ್ಲಿ ಇದೆ. ಏನಂದ್ರೆ, ಸಣ್ಣ ಮರಿಗಳನ್ನ ತಂದು, ಇಷ್ಟು ಸಣ್ಣ ಇರ್ತಾವಲ್ಲ ಅವನ್ನ ತಂದು ಒಂದು ಬೆರಳುದ್ದ ಗಾತ್ರದ ಮೀನುಗಳನ್ನ ಮಾಡಿ ನಾವು ಅದನ್ನ ಈಗ 30 ಪೈಸೆ 40 ಪೈಸೆ ಮರಿ ತರ್ತೀವಿ. ಅದನ್ನ ಒಂದು ಇಷ್ಟುದ್ದ ಮಾಡಿದ್ರೆ ಒಂದು 4 ರೂಪಾಯಿವರೆಗೂ ನಾವು ಅದನ್ನ ಸೇಲ್ ಮಾಡ್ಬೋದು. ಎಷ್ಟಾಯ್ತು? 40 ಪೈಸೆ ತಂದು ಅದಕ್ಕೊಂದು 60 ಪೈಸೆನೋ ಅಥವಾ 1.5 ರೂಪಾಯಿ ಟೋಟಲ್ ಖರ್ಚು ಕಳೆದ್ರು 3ರಿಂದ 3.5 ರೂಪಾಯಿ, 3 ರೂಪಾಯಿ ಉಳಿಸುವಂತ ಚಾನ್ಸಸ್ ಇರುತ್ತೆ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಬರೇ 2 ತಿಂಗಳಿಗೆ, 2ರಿಂದ 3 ತಿಂಗಳು ಮ್ಯಾಕ್ಸಿಮಮ್ ನೀವು 1 ಲಕ್ಷ ಮೀನು ಮರಿಗಳನ್ನು ತಂದು 3 ರೂಪಾಯಿ ನೀವು ಲಾಭ ಮಾಡಿದ್ರೆ, 3 ರೂಪಾಯಿ ಲಾಭ ಉಳಿಸಿದ್ರೆ ನಿಮ್ಗೆ ನಿವ್ವಳ ಲಾಭ ನೆಟ್ ಉಳಿತಾಯ ನಿಮಗೆ 3 ಲಕ್ಷ ಆಗುತ್ತೆ. ಇದಕ್ಕೇನು ಬಹಳ ದೊಡ್ಡ ಇದೇನಿಲ್ಲ, ಸಣ್ಣ ಹೊಂಡಗಳನ್ನು ಮಾಡ್ಕೊಳ್ಬೇಕು, ಅದಕ್ಕೆ ಕರೆಕ್ಟಾಗಿ ಮೀನುಗಳಿಗೆ ಸಣ್ಣ ಫುಡ್ ಹಾಕೊಳ್ತಾ ಹೋಗೋದಿರ್ತದೆ. ಕೆಲವೊಂದು ಒಂದು 10 to 20% mortality ಇರುತ್ತೆ, ಸಾಯ್ತವೆ, ಅವುಗಳನ್ನು ತೆಗೆದು ಹೊರಗಡೆ ಹಾಕೋದಿರುತ್ತೆ. ಈ ರೀತಿಯಾಗಿ ನಾವು ಕರೆಕ್ಟಾಗಿ ಒಂದು 2 ತಿಂಗಳು 2.5 ತಿಂಗಳು ಬೆಳೆಸಿದ್ರೆ ಅವೆಲ್ಲವೂ ಕೂಡ ಬೆರಳುದ್ದ ಗಾತ್ರದ ಮೀನಾಗಿ ಪರಿವರ್ತನೆ ಆಗುತ್ತೆ. ಅದರಿಂದ ಒಂದು ಒಳ್ಳೆಯ ಲಾಭವನ್ನ ಪಡಿಬಹುದು. ಅಷ್ಟೇ ಅಲ್ಲ, ಮೀನು ಸಾಕಾಣಿಕೆ ಮಾಡಲು ಬೇಕಾಗಿರುವಂತಹ ರೈತರಿಗೆ ಒಳ್ಳೆಯ ಮೀನುಗಳನ್ನು ಕೊಟ್ಟಂಗಾಗುತ್ತೆ. ಯಾವತ್ತೂ ಅಷ್ಟೇ, ನಾವು 1 ರೂಪಾಯಿ 2 ರೂಪಾಯಿ ಜಾಸ್ತಿ ಕೊಟ್ಟರು ತೊಂದರೆ ಇಲ್ಲ, ದೊಡ್ಡ ಸೈಜಿನ ಮೀನು ಮರಿಗಳನ್ನು ತಗೊಳ್ಬೇಕು. ಯಾಕೆಂದ್ರೆ ಅವುಗಳು ಗ್ಯಾರಂಟಿಯಾಗಿ ರೊಕ್ಕ ಮಾಡ್ಕೊಡ್ತಾವೆ. ಸಣ್ಣ ಮರಿಗಳು ಸಾಕಷ್ಟು ಸಾಯ್ತವೆ, ಒಂದು 30-40% ಸಾಯ್ತವೆ. ಸೊ ಹಾಗಾಗಿ ಅವುಗಳನ್ನು ಇದು ಮಾಡೋದಕ್ಕಿಂತನೂ ಹೇಗಿದೆ ಅಂದ್ರೆ, ಇದು ನರ್ಸರಿ ಸಾಕಾಣಿಕೆ ಮಾಡಿದ್ರೆ ಹೇಗಿರ್ತದಲ್ಲ ಆ ರೀತಿಯಾಗಿರ್ತವೆ. ನರ್ಸರಿ ಸಾಕಾಣಿಕೆ ಮಾಡೋದ್ರಿಂದಾಗಿ ಈಗ ನರ್ಸರಿ ಕರುಗಳನ್ನು ತಂದು ಹಚ್ತಿರಲ್ಲ ನೀವು, ಅದೇ ರೀತಿ ನೋಡಿ. ಸೊ ಅದರಿಂದಾಗಿ ರೈತರಿಗೂ ಲಾಭ, ಆ ಮೀನುಗಳನ್ನ ರೆಡಿ ಮಾಡುವಂತಹ ನರ್ಸರಿ ಸಾಕಾಣಿಕೆ ಮಾಡುವಂತಹ ಇವರಿಗೂ ಕೂಡ ಲಾಭ. ಮೀನುಗಳನ್ನ ಹೇಗೆ ಮರಿ ಮಾಡಿಸ್ತಾರೆ ಅಂತ ನಿಮ್ಮ ಸುಮ್ಮನೆ ಕುತೂಹಲಕಾರಿ ಹೇಳ್ತೀನಿ. ಹೆಣ್ಣು ಮೀನು ಗಂಡು ಮೀನನ್ನ ಸಪರೇಟ್ ಮಾಡ್ತಾರೆ. ಮಳೆ ಬರುವಂತಹ ಸೀಸನ್ ಅಲ್ಲಿ, ಅಂದ್ರೆ ಮೇ 15ರಿಂದ ಮುಂದಕ್ಕೆ ಮೀನುಗಳಿಗೆ ಇಂಜೆಕ್ಷನ್ ಕೊಡ್ತಾರೆ. ಏನ್ ಇಂಜೆಕ್ಷನ್ ಅದು ಅಂದ್ರೆ, ಅವುಗಳು ಪ್ರಚೋದನೆ ಆಗಲಿ ಅನ್ನುವಂತಹ ಇಂಜೆಕ್ಷನ್. ಅವುಗಳನ್ನ ಕೊಟ್ಟು ಗಂಡು ಮತ್ತು ಹೆಣ್ಣು ಮೀನನ್ನ ಇದು ನೋಡಿ, ಇದೊಂದು ಹೊಂಡದಲ್ಲಿ ಪಂಚೆ ರೀತಿ ಅಥವಾ ಒಂದು ಮಸ್ಕಿಟೋ ನೆಟ್ ಇರ್ತಾವಲ್ಲ, ಮಸ್ಕಿಟೋ ನೆಟ್ ಆ ರೀತಿಯ ಒಂದು ಇದರಲ್ಲಿ ಅವ್ರನ್ನ ಹಾಕಿ ಬಿಡ್ತಾರೆ ಇಂಜೆಕ್ಷನ್ ಕೊಟ್ಟು. ನೆಕ್ಸ್ಟ್ ದಿನ ಅನ್ನೋಷ್ಟೊತ್ತಿಗೆ ಅಲ್ಲಿ ಈ ರೀತಿ ಸಸ್ಯಗಳನ್ನ ಹಾಕ್ತಾರೆ. ಇಂಜೆಕ್ಷನ್ ಕೊಟ್ಬಿಟ್ಟು ಆಮೇಲೆ ಈ ರೀತಿ ಸಸ್ಯಗಳನ್ನ ಹಾಕ್ತಾರೆ. ಇಲ್ಲೆಲ್ಲ ಮೊಟ್ಟೆಗಳು ಅಂಟ್ಕೊಂಡಿರೋದು ಕಾಣ್ತಾವಲ್ಲ, ನೆಕ್ಸ್ಟ್ ದಿನ ಬೆಳಿಗ್ಗೆ ಅಂದ್ರೆ ಅಲ್ಲಿ ಮೊಟ್ಟೆಗಳು ಬಿಟ್ಟಿರ್ತವೆ. ಅವುಗಳನ್ನ ಈ ರೀತಿಯಾಗಿ ಸಣ್ಣ, ಇಷ್ಟೇ ಸಣ್ಣ ಸೊಳ್ಳೆ ತರ ಇರ್ತಾವೆ ಫಸ್ಟ್ ಬರುವಂತ ಮರಿ. ಅದಾದ ಮೇಲೆ ಅವುಗಳು ಇಷ್ಟುದ್ದಾಗ್ತವೆ. ಬರೇ ಒಂದು ವಾರ ಅನ್ನೋಷ್ಟೊತ್ತಿಗೆ 1 ಇಂಚಷ್ಟು ಬಂದು ಬರ್ತವೆ. ಈ ರೀತಿಯಾಗಿ ಮೀನುಗಳನ್ನ ಮರಿಗಳನ್ನಾಗಿ ಮಾಡ್ತಾರೆ. ಸೊ ಮುಖ್ಯವಾಗಿ ಏನಂದ್ರೆ, ಕೃಷಿ ಹೊಂಡ ಇದೆ ಅಂದ್ರೆ ನೀವು ಅಲ್ಲಿ ಮೀನು ಮರಿ ಬಿಡಲೇಬೇಕು. ಓಕೆ, ಓವರ್ ಆಲ್ ನಾನು ಹೇಳೋದೇನಂದ್ರೆ, ಕೃಷಿ ಹೊಂಡ ಇದ್ದರೆ ನೀವು ಅಲ್ಲಿ ಮೀನು ಮರಿಗಳನ್ನು ಬಿಡಲೇಬೇಕು. ಯಾಕಂದ್ರೆ ಅಲ್ಲಿ ಜಾಗ ವೇಸ್ಟ್ ಆಗ್ತಿರುತ್ತೆ, ಅಲ್ಲಿಂದ ನಿಮಗೆ ಇನ್ಕಮ್ ಮಾಡ್ಕೊಳಕ್ಕಾಗುತ್ತೆ. ಇನ್ಕಮ್ ಬಗ್ಗೆ ಹೇಳ್ತೀನಿ ನೋಡಿ. ಈಗ ತಾಳ್ಪತ್ರೆ ಹಾಕಿದ್ರೆ ಅಲ್ಲಿ ಪಂಗೇಶಸ್ ಮೀನುಗಳನ್ನೇ ಬಿಡೋದು ಒಳ್ಳೇದು. ಓಕೆ, ಈಗ ಒಂದೇ ಗುಂಟೆ ಜಾಗದಲ್ಲಿ ನಾನು ನಿಮಗೆ ಹೇಳ್ತೀನಿ ಎಷ್ಟು ಬಿಡ್ಬೋದು. ಒಂದು ಗುಂಟೆಯಲ್ಲಿ ನೀವು 250 ಮೀನುಗಳನ್ನು ಬಿಡ್ಬೋದು. 200 ಕೆಜಿ ಮೀನನ್ನ ನೀವು ಆ ಏನೋ ಇಳುವರಿಯನ್ನು ಪಡಿಬೋದು. 200 ಕೆಜಿಯನ್ನ ನೀವು 80 ರೂಪಾಯಿಗೆ ಮಾರಾಟ ಮಾಡಿದ್ರೆ ಎಷ್ಟಾಯಿತು? 8 2 16, 16,000 ರೂಪಾಯಿ ಆಯಿತು. 16,000ದಲ್ಲಿ ನೀವು ಒಂದು 8,000 ರೂಪಾಯಿ ಖರ್ಚು ಕಳೆಯುತ್ತೆ. ಮೀನಿನ ಮರಿ, ಫುಡ್ಡು ಎಲ್ಲ ಸೇರಿ 8,000 ರೂಪಾಯಿ ಬರೀ ಒಂದೇ ಗುಂಟೆಲಿ ಉಳಿಯುತ್ತೆ. ಒಂದು ಗುಂಟೆಯಲ್ಲಿ 8,000 ರೂಪಾಯಿ ಉಳಿದ್ರೆ ಇದು ಕಬ್ಬಿಗಿಂತ ಜಾಸ್ತಿನೂ ಕಡಿಮೆ? ರೈತರು ಹೇಳ್ಬೇಕು, ಜಾಸ್ತಿನೂ ಕಡಿಮೆ?
ಜಾಸ್ತಿ. ಜಾಸ್ತಿ.
ಒಂದು ಗುಂಟೆಯಲ್ಲಿ ಹೇಳ್ತಾರೆ. ಸಾಮಾನ್ಯವಾಗಿ ಎಲ್ಲ ಹೊಂಡಗಳು ಆಲ್ಮೋಸ್ಟ್ 4 ಗುಂಟೆ ಅದಕ್ಕಿಂತ ಮೇಲ್ಪಟ್ಟಿದ್ದಾವೆ. 4 ಗುಂಟೆಯಲ್ಲಿ 8 4 32, ಒಂದು 32, 30,000 ರೂಪಾಯಿ ಗಳಿಸ್ಬೋದು ವರ್ಷಕ್ಕೆ ಅಂತ ತಿಳಿದು. 30,000 ರೂಪಾಯಿ ಅಂದ್ರೆ ಅದು ಎಷ್ಟು ಯಾವುದೋ ಒಂದು ದೊಡ್ಡ ದೊಡ್ಡ ಖರ್ಚುಗಳನ್ನು ಕಳೆದಂಗಾಯ್ತಲ್ಲ. ಇಲ್ಲ ಅಂತಂದ್ರೆ ನಿಮ್ಮ ಹೊಂಡ ಇದೆ, ನೀವು ವೇಸ್ಟ್ ಮಾಡ್ತಾ ಇದ್ದೀರಿ, ಕರೆಕ್ಟಾ? ಸೊ ಹಾಗಾಗಿ ಎಲ್ಲಿ ಕೃಷಿ ಹೊಂಡ ಇದೆ ಕಂಪಲ್ಸರಿ ನೀವು ಅಲ್ಲಿ ಮೀನುಗಳನ್ನ ಬಿಡಿ ಅಂತ ಹೇಳ್ತಾ ನನ್ನ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನೇಗಿಲ ಕುಲದೊಳ ಅಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ, ಉಳುವ ಯೋಗಿಯ ನೋಡಲ್ಲಿ.